ಎಕ್ಸ್ಪ್ರೆಸ್ ವೇದಿಂದ ಸರ್ವಿಸ್ ರೋಡ್ಗೆ ಒಂದು ಕುಣಿಗಲ್ ಡಿಪೋಗೆ ಸೇರಿದ ಒಂದು K S R T C bus service road ತಗೋತಾ ಇದ್ದಾಗೆ ಬ್ಯಾಲೆನ್ಸ್ ತಪ್ಪಿ ಪಕ್ಕದಲ್ಲಿ ನಿಂತಿದ್ದ ಒಂದು ಕ್ಯಾಂಟರ್ ವಾಹನಕ್ಕೆ ಡಿಕ್ಕಿಯಾಗಿ ಅಲ್ಲಿ ಪಲ್ಟಿಯಾಗಿ ಬಿದ್ದಿದೆ.
Light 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 ಮಾತಾಡಬೇಡ ಸುಮ್ಮನೆ.
ಆ ಬಸ್ಸಿನಲ್ಲಿದ್ದವರು ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಸಣ್ಣ ಪುಟ್ಟ ಗಾಯ ಆಗಿದೆ ಅಂತೇಳಿ ಒಂದು ಮಾಹಿತಿ ಇದೆ ಸದ್ಯಕ್ಕೆ. ಈಗಾಗಲೇ ಎಲ್ಲ ಗಾಯಾಳುಗಳನ್ನು ನಾವು ಮಿಮ್ಸ್ ಆಸ್ಪತ್ರೆಗೆ ಸೇರಿಸಲಾಗಿದೆ. ಅಲ್ಲಿ ಆಸ್ಪತ್ರೆಯಲ್ಲಿ ಸಹಿತ ಅವರಿಗೆ ಸರಿಯಾದ ರೀತಿಯಿಂದ ಎಲ್ಲ ಚಿಕಿತ್ಸೆಯನ್ನು ದೊರೆಯುವ ರೀತಿಯಲ್ಲಿ ನಾವು ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿದ್ದೀವಿ. ಅವರಿಗೆ ಒಳ್ಳೆಯ ಚಿಕಿತ್ಸೆಯನ್ನು ಕೊಡಿಸುವ ಒಂದು ವ್ಯವಸ್ಥೆ ನಡೀತಾ ಇದೆ. ಯಾರಿಗೆ ಹೆಚ್ಚಿನ ಇಂಜುರಿ ಇದೆ, ಗಾಯ ಏನಾದರೂ ಇದ್ದರೆ ಅವರನ್ನು ಸಹಿತ ಇನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಕಡೆ ಸಹಿತ ನಾವು ಕಳಿಸುವ ಒಂದು ವ್ಯವಸ್ಥೆಯನ್ನು ಸಹಿತ ನಾವು ಮಾಡ್ತೀವಿ. ಮುಖ್ಯವಾಗಿ ಒಂದು ಆಕ್ಸಿಡೆಂಟು ಏನು ಸರ್ವಿಸ್ ರೋಡ್ಗೆ ಅಚಾನಕ್ಕಾಗಿ ಅವನು ಡ್ರೈವರು, ನಾವು ಒಂದು ವಿಡಿಯೋನ ಸಹಿತ ಪರಿಶೀಲನೆ ಮಾಡಿದ್ವಿ. ಅದರಲ್ಲಿ ಎಕ್ಸ್ಪ್ರೆಸ್ ವೇಯಲ್ಲಿ ಸ್ವಲ್ಪ ವೇಗವಾಗಿ ಹೋಗ್ತಾ ಇದ್ದಾನೆ. ಏಕಾಏಕಿ ಸರ್ವಿಸ್ ರೋಡ್ ಬಂದಿದ್ದರಿಂದ ಸರ್ವಿಸ್ ರೋಡ್ಗೆ ತಗೊಂಡಿದ್ರಿಂದ ಬ್ಯಾಲೆನ್ಸ್ ತಪ್ಪಿದ್ದಂಗೆ ಅನಿಸ್ತಾ ಇದೆ ಮೇಲ್ನೋಟಕ್ಕೆ. ಇನ್ನೂ ಹೆಚ್ಚಿನ ತನಿಖೆ ಮಾಡ್ ಮಾಡಬೇಕಾಗಿದೆ. ಇನ್ನೊಂದು ರೋಡ್ದು ಸಹಿತ ಸ್ವಲ್ಪ ಇಲ್ಲಿ ತಗ್ಗು ಉಬ್ಬುಗಳಿಂದ ಸ್ವಲ್ಪ ರೋಡ್ ಇರೋದ್ರಿಂದ ಅದರಿಂದ ಏನಾದರೂ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿತು ಅಂತೇಳಿ ಅನ್ನೋದ್ರ ಬಗ್ಗೆ ಸಹಿತ ನಾವು ಮಾಹಿತಿಯನ್ನು ಕಲೆ ಹಾಕ್ತೀವಿ.
ಸರ್, ಈಗ ಈ ಹೈವೇಲಿ ಸರ್ ಸ್ಪೀಡ್ ಲಿಮಿಟ್ ಇದೆ. ಸ್ಪೀಡ್ ಲಿಮಿಟ್ ಆದರೂ ದಂಡ ಹಾಕುವಂಥ ಕೆಲಸ ಪ್ರಕ್ರಿಯೆ ನಡೀತಾ ಇದೆ. ಅಂಥದ್ರಲ್ಲೂ ಕೂಡ ಅತಿ ವೇಗವಾಗಿ ಬಂದಿದ್ದಾರೆ, ಸರ್ವಿಸ್ ರೋಡಿಗೆ ತಗೊಂಡಿದ್ದಾರೆ. ಹಿಂದೆ ಕೂಡ ಒಂದು ಇನ್ಸಿಡೆಂಟ್ ಆಗಿತ್ತು, ಪದೇ ಪದೇ ಮರಳು ಕಳಿಸ್ತಾ ಇದೆ.
ಇಲ್ಲ, ನಾವು ಸ್ಪೀಡ್ ಕಂಟ್ರೋಲ್ ಸಂಬಂಧಪಟ್ಟಂತೆ ಡೈಲಿ ಕೇಸ್ ಹಾಕ್ಸ್ತಾ ಇದ್ದೀವಿ. ನಮ್ಮವ್ರು ಸಹಿತ ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡಿದರು. ಎಫ್ ಐ ಆರ್ ಅನ್ನು ಸಹಿತ ಯಾರು ನೂರ ನಲ್ವತ್ತು ನೂರ ಐವತ್ತು ಸ್ಪೀಡ್ ಹೋಗ್ತಾರೆ ಅಂಥವ್ರ ಮೇಲೆ ಎಫ್ ಐ ಆರ್ ಅನ್ನು ಸಹಿತ ನಾವು ದಾಖಲಿಸಿ ಸಾಕಷ್ಟು ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ಅದಾದರೂ ಸಹಿತ ಕೆಲವೊಂದು ಕಡೆ ಎಲ್ಲಿ ಕ್ಯಾಮ್ರಾಗಳಿಲ್ಲ ಅಥವಾ ಕಣ್ ತಪ್ಪಿಸಿ ಕೆಲವು ಸಲ ಸ್ಪೀಡಾಗಿ ಹೋಗ್ತಾ ಇರೋದು ಗಮನಕ್ಕೆ ಬಂದಿದೆ. Even K S R T C ಬಸ್ಸಿಗೆ ಸಹಿತ ನಾವು ಸಾಕಷ್ಟು ನೋಟಿಸನ್ನು ಸಹಿತ ಈಗಾಗಲೇ ಕೊಟ್ಟಿದ್ದೀವಿ. ಯಾರು ವೇಗವಾಗಿ ಚಾಲನೆ ಮಾಡಿದ್ದಾರೆ ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ K S R T C D C ಅವರಿಗೆ ಸಹಿತ ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸ್ವಲ್ಪ K S R T C ಅವರಿಗೆ ಸಹಿತ ಅವೇರ್ನೆಸ್ ಕಾರ್ಯಕ್ರಮದ ಜೊತೆಗೆ ಅವರಿಗೆ ಸಹಿತ ಕಠಿಣ ನಾವು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಎಲ್ಲ ಪ್ರಯತ್ನ.
ಸರ್, ಈ ಸಕಲ ಬಸ್ಗಳಿಗೆ ಎಕ್ಸ್ಪ್ರೆಸ್ ಅಲ್ಲಿ ಹೋಗಬಾರ್ದು ಅಂತ ಹಿಂದೆ ಸೂಚನೆ ಕೊಟ್ಟಿದ್ರಿ, ಅದು ಪಾಲನೆ ಆಗ್ತಾ ಇಲ್ಲ ಅಂತ.
ಇಲ್ಲ, ಕೆಲವು ಬಸ್ಸುಗಳು ಎಕ್ಸ್ಪ್ರೆಸ್ ವೇಲಿ ಹೋಗ್ತವೆ. ಅವ್ರಿಗೆ ಡೈರೆಕ್ಷನ್ನು ಯಾವ್ಯಾವ ರೀತಿ ಇದೆ ಅಂತೇಳಿ ಚೆಕ್ ಮಾಡಬೇಕು. ಒಂದು ಡೈರೆಕ್ಟ್ ಬಸ್ಸುಗಳು ಅಷ್ಟೇ ಹೋಗ್ಬೇಕಾ ಅಥವಾ ಏನಾದರೂ ಅಕ್ಕಪಕ್ಕ ಗ್ರಾಮದಿಂದ, ಫಾರ್ ಎಕ್ಸಾಂಪಲ್ ಈಗ ಕುಣಿಗಲ್ದಿಂದ ಬಂದಿದೆ, ಅದೇ ಥರ ಮದ್ದೂರದಿಂದ ಬರೋ ಗಾಡಿಗಳು ಹೋಗ್ಬೇಕಾ ಬೇಡ ಅಂತೇಳಿ ಅದ್ರ ಬಗ್ಗೆ ಸಹಿತ ನಾವು ಪರಿಶೀಲನೆ ಮಾಡ್ತೀವಿ. ಬಟ್ ಎಕ್ಸ್ಪ್ರೆಸ್ ವೇದಲ್ಲಿ ಹೋದರೂ ಸಹಿತ ವೇಗ ಒಂದು ಕಂಟ್ರೋಲ್ ಇರಲೇಬೇಕು. ಅದ್ರ ಜೊತೆಗೆ ಎಕ್ಸ್ ಏನು ಸರ್ವಿಸ್ ರೋಡ್ಗೆ ಎಕ್ಸಿಟ್ ತಗೋವಾಗ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಅನುಸರಿಸಬೇಕಾಗ್ತದೆ. ಅದನ್ನು ಮಾಡುವಲ್ಲಿ ಸ್ವಲ್ಪ ಡ್ರೈವರ್ದು ಒಂದು ನಿರ್ಲಕ್ಷ್ಯನ ಕಾಣ್ತಾ ಇದೆ. ಅವ್ರ ಮೇಲೆ ಸೂಕ್ತ ಕ್ರಮವನ್ನು ಮಾಡ್ತೀವಿ.